ನೀವು ವಾಟ್ಸ್ಆ್ಯಪ್ನಲ್ಲಿ ಅಪರಿಚಿತ ಸಂಖ್ಯೆಯಿಂದ ಮದುವೆ ಆಹ್ವಾನದ ಲಿಂಕ್ ಸ್ವೀಕರಿಸಿದ್ದೀರಾ? ಅದನ್ನು ಕ್ಲಿಕ್ ಮಾಡುವ ಮೊದಲು ಇಲ್ಲಿ ಕೇಳಿ. ಏಕೆಂದ್ರೆ ಆ ಒಂದು ಕ್ಲಿಕ್ ಸ್ಪ್ಯಾಮರ್ಗಳಿಗೆ ಲಾಭವಾಗಬಹುದು, ನೀವು ಇಕ್ಕಟ್ಟಲ್ಲಿ ಸಿಲುಕಬಹುದು. ಇತ್ತೀಚೆಗೆ ಬ್ಯಾಂಕ್ಗಳು ಮತ್ತು ಸೈಬರ್ ಭದ್ರತಾ ಸಂಸ್ಥೆಗಳು ನಕಲಿ ಮದುವೆ ಆಹ್ವಾನದ ಲಿಂಕ್ಗಳನ್ನು ಒಳಗೊಂಡ ಹೊಸ ಹಗರಣದ ಬಗ್ಗೆ ಗ್ರಾಹಕರಿಗೆ ಎಚ್ಚರಿಕೆ ನೀಡಿವೆ. ಈ ಲಿಂಕ್ಗಳು ಕೇವಲ ಹಾನಿಕಾರಕ ಸ್ಪ್ಯಾಮ್ ಸಂದೇಶಗಳಲ್ಲ. ನೀವು ಕ್ಲಿಕ್ ಮಾಡಿದ ನಂತರ ಲಿಂಕ್ ನಿಮ್ಮ ಫೋನ್ನಲ್ಲಿ ಗೊತ್ತಿಲ್ಲದೆ APK file ಅನ್ನು ಸ್ಥಾಪಿಸುತ್ತದೆ ಮತ್ತು ಅದು ಸ್ಪ್ಯಾಮರ್ಗಳಿಗೆ ನಿಮ್ಮ ಡೇಟಾ ಮತ್ತು ಕರೆಗಳು, ಸಂದೇಶಗಳು ಸೇರಿದಂತೆ ಎಲ್ಲದಕ್ಕೂ ಪ್ರವೇಶವನ್ನ ನೀಡುತ್ತದೆ. ಈ ಲಿಂಕ್ಗಳು ವಾಟ್ಸ್ಆಪ್ ಮಾತ್ರವಲ್ಲ, ಟೆಲಿಗ್ರಾಮ್, SMS ಮತ್ತು ಇಮೇಲ್ ಮೂಲಕ ಕೂಡ ಹರಡುತ್ತದೆ. ಅಪರಿಚಿತ ಸಂಖ್ಯೆಗಳಿಂದ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಡಿ. ಅನಧಿಕೃತ ವೆಬ್ಸೈಟ್ಗಳಿಂದ ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡಬೇಡಿ. OTT password ಅಥವಾ ಬ್ಯಾಂಕಿಂಗ್ ವಿವರಗಳನ್ನು ಎಂದಿಗೂ ಹಂಚಿಕೊಳ್ಳಬೇಡಿ. ಬ್ಯಾಂಕಿಂಗ್ಗಾಗಿ ಅಧಿಕೃತ ವೆಬ್ಸೈಟ್ ಅಥವಾ ನಿಮ್ಮ ಬ್ಯಾಂಕಿಂಗ್ ಅಪ್ಲಿಕೇಶನ್ಗಳನ್ನು ಮಾತ್ರ ಬಳಸಿ. ಅನುಮಾನಾಸ್ಪದ ಕರೆಗಳು ಅಥವಾ ಸಂದೇಶಗಳನ್ನು ವರದಿ ಮಾಡಿ. ರಾಷ್ಟ್ರೀಯ ಸಹಾಯವಾಣಿ 193ಕ್ಕೆ ಕರೆ ಮಾಡಿ ಅಥವಾ cybercrime.government.in ನಲ್ಲಿ ವರದಿ ಮಾಡಿ. ನೀವು ಅನುಮಾನಾಸ್ಪದ ಕರೆಗಳು ಅಥವಾ ಸಂದೇಶಗಳನ್ನು 3 ದಿನಗಳ ಒಳಗೆ sancharisaathi.government.in ನಲ್ಲಿ ಕೂಡ ವರದಿ ಮಾಡಬಹುದು. ಅಪರಿಚಿತರು ಕಳಿಸುವ ಮದುವೆ ಆಹ್ವಾನದ ಲಿಂಕ್ಗಳನ್ನು ಒತ್ತುವ ಮೊದಲು ಎಚ್ಚರದಿಂದಿರಿ. ವಂಚನೆ ತಡೆಗಟ್ಟುವಿಕೆ ಸಲಹೆಗಳನ್ನು ಪಡೆಯಲು NewsMeter ಅನ್ನ ಫಾಲೋ ಮಾಡಿ.